ಮುಂದಿನ ಜನ್ಮ ಯಾಕೆ, ಇದೇ ಜನ್ಮದಲ್ಲಿ ಮುಂಜಿ ಮಾಡಿಕೊಂಡು ಮತಾಂತರ ಮಾಡಿಕೊಳ್ಳಿ ಎಂದು ಭದ್ರಾವತಿ MLA BK ಸಂಗಮೇಶ್ವರ್ಗೆ ರಾಷ್ಟ್ರಭಕ್ತರ ಬಳಗದ ಕೆಇ ಕಾಂತೇಶ್ ಸಲಹೆ ಕೊಟ್ಟಿದ್ದಾರೆ. ಭದ್ರಾವತಿಯ ಶಾಸಕರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಅವರು ಈ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಮುಸಲ್ಮಾನರ ತುಷ್ಟೀಕರಣ ಎಷ್ಟರ ಮಟ್ಟಿಗೆ ಅಂತಂದ್ರೆ, BK Sangameshwar ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮುಂದಿನ ಜನ್ಮ ನಂದೇನಾದ್ರೂ ಇದ್ರೆ ಅದು ಮುಸಲ್ಮಾನ ನಾನು ಹುಟ್ತೀನಿ ಅಂತ ಹೇಳಿದ್ದಾರೆ. ನಾನಿವತ್ತು ಮಾನ್ಯ BK ಸಂಗಮೇಶ್ನವರಿಗೆ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಮುಂದಿನ ಜನ್ಮಕ್ಕೆ ಯಾಕೆ ಹೋಗ್ತೀರಿ? ಇದೇ ಜನ್ಮದಲ್ಲಿ ಈಗಲೇ ಮುಂಜಿ ಮಾಡ್ಕೊಂಡು ಅವ್ರು ಮುಸಲ್ಮಾನರಿಗೆ ಕನ್ವರ್ಟ್ ಆದ್ರೆ ಯಾವ ಹಿಂದೂನೂ ಕೂಡ ಬೇಜಾರಾಗಲ್ಲ. ಕಾಂಗ್ರೆಸ್ಸಿನ ಈ ಒಂದು ಮುಸಲ್ಮಾನರ ತುಷ್ಟೀಕರಣದಿಂದ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ ಭಾವನೆಗೆ ಧಕ್ಕೆ ಆಗಿದೆ. ಮುಸಲ್ಮಾನರ ತುಷ್ಟೀಕರಣ ಎಷ್ಟರ ಮಟ್ಟಿಗೆ ಅಂತಂದ್ರೆ, BK Sangameshwar ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮುಂದಿನ ಜನ್ಮ ನಂದೇನಾದ್ರೂ ಇದ್ರೆ ಅದು ಮುಸಲ್ಮಾನ ನಾನು ಹುಟ್ತೀನಿ ಅಂತ ಹೇಳಿದ್ದಾರೆ. ನಾನಿವತ್ತು ಮಾನ್ಯ BK ಸಂಗಮೇಶ್ನವರಿಗೆ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಮುಂದಿನ ಜನ್ಮಕ್ಕೆ ಯಾಕೆ ಹೋಗ್ತೀರಿ? ಇದೇ ಜನ್ಮದಲ್ಲಿ ಈಗಲೇ ಮುಂಜಿ ಮಾಡ್ಕೊಂಡು ಅವ್ರು ಮುಸಲ್ಮಾನರಿಗೆ ಕನ್ವರ್ಟ್ ಆದ್ರೆ ಯಾವ ಹಿಂದೂನೂ ಕೂಡ ಬೇಜಾರಾಗಲ್ಲ.